ಮಾನ್ಯ ಶಾಸಕರ ಗಮನಕ್ಕೂ ಬಂದಿಲ್ಲ, ಮಾನ್ಯ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಗಮನಕ್ಕೂ ಬಂದಿಲ್ಲ, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ನಾನಿದ್ದೀನಿ, ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಯಾರ ಗಮನಕ್ಕೂ ಬಂದಿಲ್ಲ.
ಅಥವಾ ಒಂದು ಫೋಟೋನ ಇಟ್ಟು ಆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಬಹುದು. ಕ್ಷೇತ್ರದೊಳಗಡೆ ಒಂಥರ ಬರ ಬಂದಂಗಾಗಿದೆ ಅಂಬೇಡ್ಕರ್ ಸ್ಟ್ಯಾಚು ಇಲ್ದೇನೆ. ಎಲ್ಲಿ ಹೋದ್ರು ನಮಗೆ ಹಳ್ಳಿ ಕಡೆ ಹೋದಾಗ ಹಿಂದೆ ಹಿಂದೆ ಏನು ಹೋರಾಟ ಮಾಡಿದ್ರಿ, ಒಂದು ಸ್ಟ್ಯಾಚು ತರಕ್ಕಾಗ್ಲಿಲ್ಲ, ಒಂದು ಇದು ಮಾಡಿಲ್ಲ ಅಂತ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಹತ್ರ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಆ ಉತ್ತರ ಕೊಡೋದಿಕ್ಕೆ ಇವತ್ತು ಎಲ್ಲ ಒಂದ್ ಕಡೆ ನಮ್ಮವರೇ ನಮಗೆ ಅದನ್ನ ತೆಗಿಬೇಕಾದಂತ ಪರಿಸ್ಥಿತಿನ ಒಳಪಡಿಸಿದ್ದಾರೆ. ಅಂದ್ರೆ ನಮ್ಮ ಸಂವಿಧಾನಕ್ಕೆ ಆಗಿರ್ತಕ್ಕಂಥ ಅವಮಾನ ಆಗಿದೆ ಇದು. ಬಾಬಾ ಸಾಹೇಬ್ರಿಗೆ ಬುಡಕ್ಕೆ ಕತ್ರಿ ಹಾಕಿದ ಪರಿಸ್ಥಿತಿ ಆಗಿದೆ ನಮಗೆ. ಇವರು ಆಯ್ತಪ್ಪ, ಇವತ್ತು ನೀವು ತಾತ್ಕಾಲಿಕ ಇಡವಾಗಿ ಇಡ್ ಇಡ್ಬೇಕಂತಿದ್ರೆ ಸ್ಟ್ಯಾಚು ಇಡಬಾರ್ದಿತ್ತು. ಸ್ಟ್ಯಾಚು ಅಂದ್ರೆ ಏನು? ಇವತ್ತು ಆ, ಎಲ್ಲ ಕಡೆ ನೋಡಿದೀವಿ. ಈಗ ನಮ್ಮ ಮೂಡಿಗೆರೆ ಕ್ಷೇತ್ರದಲ್ಲಿ ಕೋಳೂರಲ್ಲಿದೆ. ಇವತ್ತು ಆ ಕೋಳೂರಲ್ಲಿ ಆ ಒಂದು ತುಂಬಾ ಗೌರವ ಇದೆ. ಇವತ್ತು ಕ್ಷೇತ್ರದೊಳಗಡೆ ಇಡಕ್ಕಾಗ್ತಾ ಇಲ್ಲ ಅಂದ್ರೆ ಎಲ್ಲ ಒಂದ್ ಕಡೆ ಇದರಲ್ಲಿ ಬಲವಾದ ಒಂದು ಆ ರಾಜಕಾರಣ ಆಗಿರ್ಬೋದು, ಅಥವಾ ಕೆಲವರಿಗೆ ಆಸೆ ತೋರಿಸೋದು ಹೆಂಗೆ ಅಂದ್ರೆ ಅಂಬೇಡ್ಕರ್ ಸ್ಟ್ಯಾಚು ಕೂರ್ಸೋದು. ಯಾವುದೋ ನಮ್ಮ ಮನ್ಸುಗಳಿಗೆ ಏನಾಗಿದೆ ಅಂದ್ರೆ ಸ್ಟ್ಯಾಚು ಬಂದಿದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ನಮ್ಮ ಸ ನಮ್ಮ ಸಂವಿಧಾನಕ್ಕೆ ಎಷ್ಟು ಜನಗಳಿಗೆ ಎಷ್ಟು ಮೋಸ ಆಗಿದೆ ಅಂತ ಅಂದ್ರೆ, ಇಲ್ಲಿ ನೋಡಿ ಕೆಲವರು ಮನ್ಸು ಹೆಂಗಿದೆ ಅಂದ್ರೆ ಈ ಕ್ಷೇತ್ರದೊಳಗಡೆ ಸಂವಿಧಾನ ಒಬ್ಬರಿಗೆ ಬರ್ದಿಲ್ಲ, ಎಲ್ರಿಗೂ ಬರ್ದಿರ್ತಾರೆ. ಇವತ್ತು ಅದರಲ್ಲಿ ಜಾತಿ ತಾರತಮ್ಯವನ್ನು ಕಟ್ತಾ ಇದ್ದಾರೆ. ಎಸ್ ಟಿ ಅವರಿಗೆ ಮಾತ್ರ, ಎಸ್ ಸಿ ಅವರಿಗೆ ಮಾತ್ರ, ಒ ಬಿ ಸಿ ಅವರಿಗೆ ಮಾತ್ರ ಅಂತ ಕಟ್ತಾ ಇದ್ದಾರೆ. ಇವತ್ತು ಅಂತ ಅಯೋಗ್ಯರಿಗೆ ಇವತ್ತು ಅವರು ಅವರು ಮಾಡಿರ್ತಕ್ಕಂಥ ಇವತ್ತು ಅವ್ರು ಏನು ತಿಳ್ಕೊಂಡು ಆ, ಈ ವಿಚಾರಗಳಿಗೆ ಅವರು ಕೈ ಹಾಕುವಂತ ಕೆಲಸಗಳನ್ನ ಮಾಡ್ತಾರೆ. ಅವರಿಗೆ ಸರಿಯಾದ ಪಾಠ ಕಲಿಸ್ಲಿಕ್ಕೆ ಸರಿಯಾದ ವ್ಯಕ್ತಿಗಳು ನಮ್ಮಲ್ಲಿ ಖಂಡಿತವಾಗಿಯೂ ಇದ್ದಾರೆ ಮೂಡಿಗೆರೆ ಕ್ಷೇತ್ರದೊಳಗಡೆ. ಇವತ್ತು ಆ ಅಂತ ಸ್ಟ್ಯಾಚು ಇವತ್ತು ಆ ಒಂದು ಅವರಿಗೆ ಒಂದು ಒಳ್ಳೆ ಮನಸ್ಥಿತಿ ಇರ್ಬೇಕು. ಹೆಂಗೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಇಟ್ವಿ ಅಂದ್ರೆ ಅದಕ್ಕೆ ಕೈ ಹಾಕಿದ್ರೆ ನಾವೆಲ್ಲ ನಿಂತು ಹೋರಾಟ ಮಾಡ್ತೀವಿ ಅಂತ ನಮ್ಮ ಪರಿಸ್ಥಿತಿ ಇರ್ಬೇಕು ಕಾನೂನು ರೀತಿಲಿ. ಇವತ್ತು ಗುಲಾಮರ್ಗಿಂತ ನಿಂತ್ಕೊಂಡು ನಾವು ಅಂಬೇಡ್ಕರ್ ಸ್ಟ್ಯಾಚು ಕತ್ರೆ ಆಗದು ಕೈ ಕಟ್ಕೊಂಡು ನಿಲ್ಲೋ ಪರಿಸ್ಥಿತಿ ಬಂದಿದೆ ಮೂಡಿಗೆರೆ ಕ್ಷೇತ್ರದೊಳಗಡೆ ಅಂತ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ಇದೀವಿ ನಾವು? ಈ ವಿಚಾರದಲ್ಲಿ ನಾವು ಗಂಭೀರವಾಗಿ ಪ್ರತಿಯೊಂದು ಸಂಘಟನೆ ಆಗ್ಲಿ, ಪ್ರತಿಯೊಂದು ವಿಚಾರವಂತರು ಇದ್ದಾರೆ. ಇವತ್ತು ಜ ಆ ಒಬ್ಬ ಸಾಮಾನ್ಯ ಜನಿಗೂ ಗೊತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು, ನಾವ್ ಯಾಕೆ ಹೋರಾಟ ಮಾಡ್ಬೇಕು ಅಂತೇಳಿ.
ಸರ್, ಈಗ ಇದು ಸುಮಾರು ಐವತ್ತು ಅರವತ್ತು ವರ್ಷದಿಂದ ಮೀಸಲು ಮೀಸಲು ಕ್ಷೇತ್ರ. ನಾವು ಯಾವತ್ತೂ ಮಾತಾಡ್ತಿದ್ವಿ, ಎಲ್ಲ ಹುಡುಗರು ಮತ್ತು ಕೆಲವು ಯಾರು ಚ- ಚಳವಳಿಗಾರರು, ಪ್ರಗತಿಪರರು ಎಲ್ಲ ಮಾತಾಡ್ತಿದ್ವಿ. ಏನಂದರೆ, ಇದು ಮೀಸಲು ಕ್ಷೇತ್ರ ಆಗಿ ಒಂದು ಇಲ್ಲಿಯ ತನಕ ನಮ್ಮ ಜನರು ಡೆವಲಪ್ ಆಗಿಲ್ಲ. ಮೀಸಲು ಕ್ಷೇತ್ರದಲ್ಲಿ ಇವಾಗಲೂ ಒಂದು ಸರಿಯಾದ ಮನೆಗಳಾಗಲಿ, ಕೂಲಿ ಲೈನ್ನ ಜನ ಸಮಸ್ಯೆಗಳಾಗಲಿ ಬದಲಾಗಿಲ್ಲ. ಆದರೆ ನಮಗೆ ಆಸೆ ಏನಿದೆ ಅಂದರೆ, ಇಲ್ಲೊಂದು ರಸ್ತೆ ಅಥವಾ ನಮಗೊಂದು ಇಲ್ಲೊಂದು ಸ್ಟ್ಯಾಚು, ಈ ಈ I B ಒಳಗಡೆ ಆಗಿರ್ಬೋದು ಅಥವಾ ಅಲ್ಲಿ ಸರ್ಕಲಲ್ಲಿ ಒಂದು ಸ್ಟ್ಯಾಚು ಬಾಬಾ ಸಾಹೇಬರು ಬೇಕಿತ್ತು ಅಂತ ಎಲ್ಲರೂ ಆಸೆ ಇತ್ತು. ಅದರಂತೆ ನಿನ್ನೆ ಭೀಮಾ ಕೋರೆಗಾಂವ್ ಆಚರಣೆ ಸಮಿತಿ ಏನು ಮೊದಲನೇ ವರ್ಷ ಮಾಡಿದರು ಮೂರನೇ ತಾರೀಕಿಗೆ. ಆ ಒಂದು ಆಚರಣೆ ನಮಗೆ ಗೊತ್ತೇ ಇರಲಿಲ್ಲ. ಅವರು ನಂತರ ನೋಡಿದಾಗ ಬಾಬಾ ಸಾಹೇಬರು ಪುತ್ಥಳಿನ ಅನಾವರಣ ಮಾಡಿದರು. ನಾವೆಲ್ಲರೂ ಖುಷಿಪಟ್ವಿ, ಯಾರೇ ಮಾಡಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಇದಕ್ಕೆ ನಾವು ಭದ್ರಾಗಿ ನಿಲ್ಲಬೇಕಂತ ಇತ್ತು. ಆದರೆ ಇವತ್ತು ನೋಡಿದ್ರೆ ಅದೇ ಸಮಿತಿ ಯಾರು ನೆನ್ನೆ ಕೂರಿಸಿದ್ದಾರೆ ಅವರೇ ಇವತ್ತು ಅದನ್ನ ತೆರವು ಮಾಡಿದ್ದಾರೆ. ಇದು ನಿಜವಾಗ್ಲೂ ಬೇಸರ ತರುವಂಥದ್ದು ಮತ್ತು ಇದು ಖಂಡನೀಯ. ಯಾಕಂತ ಹೇಳಿದ್ರೆ ನಿನ್ನೆ ತಾನೇ ಮಹಾರ್ ಸೈನಿಕರ ವೀರವೇಷದ ಮಾತುಗಳನ್ನು ಆಡಿದಂಥ ನಾಯಕರುಗಳು ಇವತ್ತು ಎಲ್ಲೋಯ್ತು ಆ ವೀರವೇಷ, ಎಲ್ಲೋಯ್ತು ಇವರ ತತ್ವ ಸಿದ್ಧಾಂತ? ಮಾತು ಮಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಾತಾಡ್ತಾರಲ್ಲ, ಆ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ್ರಲ್ಲ, ಇದು ಸರಿನಾ? ಆ ಈ ಸಂವಿಧಾನಕ್ಕೆ ಅಪಮಾನ ಮಾಡಿದ್ರಲ್ವ, ಇದು ಸರಿನಾ? ಹಾಗಾಗಿ ಇದು ಇವತ್ತು ಕೊನೆ ಆಗೋದಿಲ್ಲ. ನಾವು ಎಲ್ಲರೂ ನಾಳೆ ಈ ಎಲ್ಲ ಕಮಿಟಿ ಸದಸ್ಯರು ಮತ್ತು ಅದ್ರ ಜೊತೆಗೆ ಎಲ್ಲ ಸಂಘಟನೆಗಾರರು ಬಾಬಾ ಸಾಹೇಬ ಸಾಹೇಬರ ಅನುಯಾಯಿಗಳನ್ನ ಕರೆಸಿ ನಾಳೆ ಒಂದು ಸಭೆಗಳನ್ನು ಮಾಡಿ ಎಲ್ಲಿ ಸ್ಟ್ಯಾಚು ಇತ್ತು ಅಲ್ಲೇ ಸ್ಟ್ಯಾಚು ಇರಬೇಕು, ಇಲ್ಲದೆ ಹೋದರೆ ನಾವು ನಿರಂತರವಾಗಿ ಅಲ್ಲಿ ಧರಣಿಯನ್ನು ಮಾಡೋಕ್ಕೆ ಎಲ್ಲ ತಯಾರಾಗಿದ್ವಿ. ಅದು ಏನೇ ಆದರೂ ಪರವಾಗಿಲ್ಲ, ನಾವು ಖಂಡಿತ ಇದು ಬಿಟ್ಕೊಡೋದಿಲ್ಲ. ಒಂದು ಇವರು ಕಾನೂನಾತ್ಮಕವಾಗಿ ಅದರಂತೆ ನಡ್ಕೊಂಡು ಸ್ಟ್ಯಾಚು ಕೂರಿಸ್ಬೇಕಾಗಿತ್ತು. ಆದರೆ ಯಾವುದು ಮಾಡ್ದಲೆ ಇವತ್ತು ಏಕಾಏಕಿ ತೆಗೆದಿರೋದು ಇದು ತಪ್ಪಾಗಿದೆ. ಹಾಗಾಗಿ ನಾವು ಇದು ಬಿಡೋ ಮಾತೇ ಇಲ್ಲ. ಇದು ನಾಳೆ ಎಲ್ಲರನ್ನ ಕರೆಸಿ ಅವರ ಯಾರು ಯಾರು ಹಿರಿಯರು ಮತ್ತು ಹಳೆ ಹೋರಾಟಗಾರರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ನಿರ್ಧಾರಕ್ಕೆ ಬಂದು ಒಂದು ಚಳವಳಿಗೆ ರೂಪಿಸೋಕ್ಕೆ ನಾವು ತಯಾರು ಖಂಡಿತ ಮಾಡ್ತೀವಿ.
ಏನು ಏನು ಹಮ್ಮಿಕೊಂಡಿದ್ರು ಅದು ಮೂರನೇ ತಾರೀಕು ನಿನ್ನೆ ನಡೆದಿತ್ತು. ಅವ್ರು ನಡೆಸಿದ್ರು ಹಿರಿಯರದು ಒಂದು ಅಂತ ಟೀಮು, ಮತ್ತೆ ಇನ್ನೊಂದು ಯುವಕರ ಟೀಮು. ನಮ್ಮ ಯುವಕರಲ್ಲೂ ಇದರಲ್ಲಿ ಹೆಚ್ಚಿನ ಅಂಶ ನಮ್ಮ ಹಿರಿಯರೇ ಜಾಸ್ತಿ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಹತ್ತನೇ ತಾರೀಕಿಗೆ ಒಂದು ಕಾರ್ಯಕ್ರಮ ಆಗ್ಬೇಕಂತಿತ್ತು. ನಿನ್ನೆ ಕಾರ್ಯಕ್ರಮಕ್ಕೆ ನಾವು ಆದರೂ ಎಲ್ಲರೂ ನಮ್ಮ ಸಮಿತಿಯಲ್ಲಿ ಯಾರಿದ್ದಾರೆ, ಯಾವುದೇ ಅದು ಕಾರ್ಯಕ್ರಮ ಯಾರೇ ನಡೆಸಲಿ ಅದು ನಮ್ಮ ಕಾರ್ಯಕ್ರಮ ಅಂತೇಳಿ ನಾವು ಸಹಕಾರ ಕೊಟ್ಟು ಎಲ್ಲರೂ ರಾತ್ರಿ ಇಡೀ ಕೂತು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿತ್ತು. ನಮ್ಗೆ ತುಂಬ ಖುಷಿ ಆಯಿತು. ಏನೋ ನಮ್ಮ ಕಾರ್ಯಕ್ರಮ ಈ ಮಟ್ಟಿಗೆ ನಡೆಸಿದಾರಲ್ಲ ಅಂತ ತುಂಬ ಖುಷಿಯಲ್ಲಿದ್ದು. ಬೆಳಗಿನ ಜ ಒಂದು ಒಂಬತ್ತು ಹತ್ತು ಗಂಟೆಗೆ ನಾನು ದಿನನಿತ್ಯ ಹೆಂಗೆ ಬರ್ತಿದ್ದೀನಿ ಹಂಗೆ ಮೂಡಿಗೆರೆ ಬಂದಾಗ ಈ ಥರ ವಿಚಾರಗಳು ಬಂತು, ಅಂಬೇಡ್ಕರ್ ಸ್ಟ್ಯಾಚು ಕೂರಿಸಿದಾರಂತ. ನಮಗೆ ತುಂಬ ಖುಷಿ ಆಯಿತು. ಓ, ಅಂಬೇಡ್ಕರ್ ಸ್ಟ್ಯಾಚು ಕೂರಿಸಿದಾರಲ್ಲ, ಇದು ನಲ್ವತ್ತೈವತ್ತು ವರ್ಷದ ಒಂದು ಹೋರಾಟ, ನಮ್ಮ ಹಿರಿಯರು ಹೋರಾಟ ಮಾಡ್ಕೊ ಬಂದಿದ್ದಾರೆ, ಈ ಕಾರ್ಯಕ್ರಮದ ಮುಖಾಂತರ ಇಟ್ಟರಲ್ಲ ಅಂತ ನಾವು ತುಂಬ ಖುಷಿ ಇತ್ತು, ಖುಷಿಯಲ್ಲಿದ್ದು. ಆಮೇಲೆ ಒಂದು ಈ ಸಂಜೆ ವಾತಾವರಣ ನೋಡ್ರೆ ಏನೋ ತೆಗಿತಾರಂತೆ, ಹಿಂಗಾಯ್ತಂತೆ ಏನೋ ಮಾತಾಡ್ತಿದ್ರು. ನಾವು ಅದಕ್ಕೊಂದು ನಾವು ಈ ಅಂಬೇಡ್ಕರ್ ಸ್ಟ್ಯಾಚು ಇಟ್ಟಿದ್ದು ಯಾಕೆ ತೆರವು ಮಾಡ್ತಾರೆ, ನಾವೆಲ್ಲ ಕೂತ್ಕೊಂಡು ನಾವು ಎಲ್ಲ ಹಿರಿಯರಿಗೆಲ್ಲ ಫೋನ್ ಮಾಡ್ಕೊಂಡು ಹಿಂಗೆ ಮಾತಾಡೋದು, ಇಲ್ಲ ತೆಗಿಯಲ್ಲ ಅಂತ ಆಯ್ತು. ಇವಾಗ ಬಂದು ನೋಡತ್ತಿಗೆ ಈ ಮಟ್ಟಿಗೆ ಕಾರ್ಯಕ್ರಮ ಇದಾಗಿದೆ. ಏನಂದ್ರೆ ಆ ನಮ್ಮವ್ರೆ ಆ ಕಾರ್ಯಕ್ರಮ ನಡೆಸ್ತವ್ರೆ, ನಿಮಗಿದ್ರು ಇದನ್ನ ಕೇಳಕ್ ರೈಟ್ಸ್ ಇಲ್ಲ, ಇದು ನಮ್ದು ನಮ್ಮ ಕಮ್ಯುನಿಟಿ ಮಾಡಿರೋದಂತ ನಮ್ಮ ಒಂದು ಕಮಿಟಿಯವ್ರು ಮಾಡ್ತಿರೋದು, ಇದು ನೀವು ಮಾತಾಡಂಗಿಲ್ಲ ಅಂತ ಕೇಳಿದ್ರು. ಅವಾಗ ನಾನು ಬಂದು ಕೇಳತ್ತಿಗೆ ಈ ಥರ ಇಲ್ಲ, ನಾವು ನಾವು ಮಾಡಿರೋದು, ನೀವು ಮಧ್ಯದಲ್ಲಿ ಮಾತಾಡಬೇಡಿ ಅಂತ ಹೇಳಿದ್ರು. ಅವಾಗ ನಾವು ಕಾರ್ಯಕ್ರಮ ನೂರಲ್ಲಿ ಹತ್ತಾಗ್ಲಿ, ನಮ್ಗೆ ಅದ್ರದ್ದೇ ನಮ್ದು ಅದ್ರ ಅಭಿಪ್ರಾಯ ಇಲ್ಲ, ನಾವು ಅದ್ರ ವಿರುದ್ಧನೂ ಇಲ್ಲ. ನಮಗ್ ಬೇಕಾಗಿದ್ದು ಅಂಬೇಡ್ಕರ್ ಎಲ್ಲಾ ಸಮುದಾಯಕ್ಕೆ ಸೇರಿದವರು, ನಮಗೂ ಸೇರಿದವರು. ಇವರು ಅಂಬುನ ಏಕಾಏಕಿ ತಗೊಬಂದು ಪರ್ಮಿಷನ್ ಇಟ್ಟು ಯಾಕೆ ತೆರವು ಮಾಡಿದ್ರು ಅಂತ ನಮ್ಮ ಪ್ರಶ್ನೆ. ಅದು ಒಂದು ಸ್ಟ್ಯಾಚು ನಿಲ್ಲಿಸಿ ಒಂದು ಫೋಟೋ ಇಟ್ಟು ಒಂದು ಹೂವಿನ ಹೂಗುಚ್ಚ ಹೂವು ಇಟ್ಟು ಏನೋ ಮಾಡ್ಬೋದಿತ್ತು. ಈ ಸ್ಟ್ಯಾಚು ನಿಲ್ಲಿಸಿ ಏಕೈಕ ಒಂದು ದಿನ ತೆಗಿತಿದ್ರೆ ಇದರಿಂದ ಯಾರಿದ್ದಾರೆ, ಇದು ಯಾರು ನಡೆಸ್ತಿರೋದು, ಇದ್ರ ಉದ್ದೇಶ ಏನಂತ ನಮ್ಮ ಪ್ರಶ್ನೆ. ಹಾಗಾಗಿ ನಾಳೆ ದಿನ ಅಕಸ್ಮಾತ್ ನಾವೇನಾದ್ರೂ ಇಲ್ಲಿ ನಾ ಕೂತ್ ಚರ್ಚೆ ಮಾಡಿ ಹಿರಿಯರು ಎಲ್ಲ ಪಕ್ಷದ ಮುಖಂಡರೆಲ್ಲ ಕರೆಸಿ ನಮ್ಮವ್ರನ್ನ ಹಿರಿಯ ಹೋರಾಟಗೆಲ್ಲ ಕೂರಿಸಿ ನಾಳೆ ಏನು ಮಾಡ್ಬೇಕಂತ ನೋಡಿ ಯೋಚನೆ ಮಾಡಿ ಮುಂದೆ ಏನು ಕ್ರಮ ತಗೋಬೇಕಂತ ಹೇಳಿ ಹಿರಿಯರ ಮುಖಾಂತರ ನಾವು ಮಾತಾಡಿ ಸ್ಟ್ಯಾಚು ಅಲ್ಲೇ ಕೂರಿಸ್ಬೇಕಾ ಅಥವಾ ಬೇರೆ ಕಡೆ ಪರ್ಮಿಷನ್ ಕೊಡ್ತಾರೋ ನೋಡಿ ನಾವು ತೀರ್ಮಾನ ತಗೊಳ್ತೀವಿ. ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಒಳ್ಳೆ ಕೆಲಸ ಅಪಾಯದಲ್ಲಿದ್ದಾಗ ಹೋರಾಟ ಮಾಡಲು ಹಿಂಜರಿಬೇಡಿ ಅಂತ. ನಾವು ಇಂಥ ಕೆಲಸ ಬಂದಾಗ ನಾವು ಹಿಂಜರಿಯಲ್ಲ, ನಾವೆಲ್ಲ ಕೈ ಜೋಡಿಸಿ ಆ ಕಾರ್ಯಕ್ರಮಕ್ಕೆ ನಾಳೆ ಅಂಬೇಡ್ಕರ್ದು ಏನು ಸ್ಟ್ಯಾಚುನ ವಿಚಾರ ಇದೆ ನಾವು ನೋಡಿ ನಮ್ಮ ಹಿರಿಯರು.